ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ದುನಿಯಾ ವಿಜಯ್ ಅವರನ್ನ ನೋಡೋದಿಕ್ಕೆ ನಿನ್ನೆ ರಾತ್ರಿಯಿಂದಲೇ ಆರ್ಆರ್ ನಗರದ ಮನೆಯ ಬಳಿ ಅವರ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಈ ವೇಳೆ ಮಾತನಾಡಿದ ದುನಿಯಾ ವಿಜಯ್ ತಮ್ಮ ಪ್ರತಿ ಹುಟ್ಟುಹಬ್ಬವನ್ನ ಉದಯ್ ಮತ್ತು ಅನಿಲ್ಗೆ ಅರ್ಪಣೆ ಮಾಡೋದಾಗಿ ಹೇಳಿದ್ರು. ಅಷ್ಟೇ ಅಲ್ಲ, ಅವರಿಬ್ಬರು ಎಂದಿಗೂ ಸತ್ತಿಲ್ಲ, ನನ್ನ ಮನಸ್ಸಲ್ಲಿ ಜೀವಂತವಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮಾಸ್ತಿಗುಡಿ ಚಿತ್ರ ಬಿಡುಗಡೆಯಾಗ್ತಾ ಇದೆ. ಸಿನಿಮಾ ರಿಲೀಸ್ ಆದ ನಂತರ ಅನಿಲ್ ಉದಯ್ ಕುಟುಂಬಕ್ಕೆ ಏನ್ ಸಹಾಯ ಮಾಡ್ತಿದ್ದೇನೆ ಅನ್ನೋದನ್ನ ತಿಳಿಸುತ್ತೇನೆ ಅಂತ ಹೇಳಿದ್ರು. ಈ ಕುರಿತಂತೆ ವಿಜಯ್ ಜೊತೆಗೆ ನಮ್ಮ ಪ್ರತಿನಿಧಿ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ.
ಸ್ಯಾಂಡಲ್ವುಡ್ನ ಸೂಪರ್ ಸ್ಟಾರ್ ದುನಿಯಾ ವಿಜಯ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಪ್ರತಿ ಹುಟ್ಟುಹಬ್ಬ ಅಂದಿದ ತಕ್ಷಣ ಸಾಕಷ್ಟು ಸ್ಪೆಷಾಲಿಟಿಗಳಿರುತ್ತೆ. ಆದ್ರೆ ಈ ಬರ್ತಡೆಯಲ್ಲಿ ಸಾಕಷ್ಟು ನೋವಿದೆ, ದುಃಖ ಇದೆ, ಮರೆಯಲಾಗದಂತ ನೆನಪುಗಳಿದೆ. ಈ ಎಲ್ಲ ವಿಚಾರಗಳನ್ನ ಮಾತಾಡೋಕೆ ನಮ್ಮ ಜೊತೆ ದುನಿಯಾ ವಿಜಯ್ ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ನಮ್ಮ ಕಡೆಯಿಂದ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you ಮಾ, thank you very much.
ಈ ವರ್ಷದ ಹುಟ್ಟುಹಬ್ಬ ಅನಿಲ್ ಮತ್ತು ಉದಯ್ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀರಾ. ನಿನ್ನೆ ಹೋಗಿ ಅವ್ರ ಸಮಾಧಿಗೆ ಪೂಜೆ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ?
ಅವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ಹುಟ್ಟಿದಬ್ಬ ಅವ್ರಿಗೋಸ್ಕರ ಅವ್ರ ನೆನಪಲ್ಲಿ ಮಾಡ್ತಿರೋದು. ಸದಾ ಅವ್ರು ನಮ್ಮೊಟ್ಟಿಗೆ ಇರ್ತಾರೆ.
ಓಕೆ, ಅವ್ರ ಹೆಸರಲ್ಲಿ ಒಂದಿಷ್ಟು ಒಂದಿಷ್ಟು ಸಮಾಜಮುಖಿ ಕಾರ್ಯಗಳಾಗಿದೆ, ಅದ್ರ ಬಗ್ಗೆ ಹೇಳಿ.
ಏನೋ ನಮ್ಮ ಕೈಲಿ ಅನಿಸಿದ್ದು ಒಂದು ಸಣ್ಣ ಸೇವೆ ಅಂತ ಹೇಳಿ ಎರಡು ಆಟೋಗಳನ್ನ ಕೊಟ್ಟಿದ್ದೀವಿ. ಅದ್ರಲ್ಲಿ ನಮ್ಮ ಆರ್ ಚಂದು ಅವರು ಕೂಡ ಭಾಗಿಯಾಗಿದ್ದಾರೆ. ಅವ್ರ ದೊಡ್ಡ ಮನಸ್ಸು. ಆಮೇಲೆ ನನ್ನ ಪತ್ನಿ ಕೀರ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಮೆಚ್ಕೋಬೇಕಾಗಿರೋದು, ತನ್ನ ಸಂಪಾದನೆಯಲ್ಲಿದ್ದ ನನಗೆ ಕೊಡಬೇಕಾಗಿದ್ದ ಗಿಫ್ಟ್ ದುಡ್ಡನ್ನ ಆಟೋದವ್ರಿಗೆ ಕೊಟ್ಟು ಇವತ್ತು ಅವರು ಒಂದು ಮಾನವೀಯತೆ ಮೆರೆದಿದ್ದಾರೆ. ಅದ್ರ ಬಗ್ಗೆ ಖುಷಿ ಇದೆ ತುಂಬ. ಆಮೇಲೆ ನನ್ನ ತಾಯಿ, ನನ್ನ ತಂದೆ, ನಮ್ಮ ಅಕ್ಕ, ಇನ್ನೊಬ್ರು ಅತ್ತಿಗೆ ಬಂದಿದ್ದಾರೆ, ನಮ್ಮ ಮಾವ ಅವರು, ನಮ್ಮಪ್ಪ, ಮೋನಿಕಾ, ಸಾಮ್ರಾಟ್, ಮೋನಿಷಾ, ಇನ್ನೊಂದು ಪುಟ್ಟಿ ಅಂತ ಬಂದಿದೆ. ಸೊ ಅವಾಗೆಲ್ಲ ಫ್ಯಾಮಿಲಿ ಇಲ್ಲಿ ಸೇರಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಧ್ಯಮದವ್ರು ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ನಾವು ಚಿರಋಣಿಯಾಗಿರ್ತೀವಿ.
ತುಂಬಾ ದಿನಗಳ ನಂತರ ಅಭಿಮಾನಿಗಳನ್ನ ಭೇಟಿಯಾಗುವ ಒಂದು ನಿರ್ಧಾರ ತಗೊಂಡಿದ್ದೀರಾ. ಎಲ್ರಿಗೂ ಅನ್ಸಿರುತ್ತೆ ಈ ವಿಚಾರದಲ್ಲಿ ಹುಟ್ಟುಹಬ್ಬ ಬೇಕಾಗಿತ್ತಾ ಅಂತ, ಈ ಆಚರಣೆ ಯಾಕೆ ಅಂತ ನಿಮ್ ಪ್ರಕಾರ?
ಅನಿಲ್ ಉದಯ್ ಅವರ ನೆನಪಿನಲ್ಲಿ ಮಾಡೋದೊಂದು, ಮತ್ತು ಇನ್ಸಿಡೆಂಟ್ ನಡೆದ ಮೇಲೆ ಅಭಿಮಾನಿಗಳನ್ನ ನಾನು ನೋಡೋಕ್ಕಾಗಲಿಲ್ಲ. ಸೊ ಅವ್ರನ್ನ ನೋಡೋ ಭಾಗ್ಯ ಒಂದು ಸಿಗತ್ತೆ. ಅದೆರಡೇ ವಿಶೇಷ ಈ ಸರಿ.
ಓಕೆ, ಮಾಸ್ತಿಗುಡಿ ಟ್ರೇಲರ್ ರಿಲೀಸ್ ಆಗಿದೆ, ಸಿನಿಮಾ ಯಾವಾಗ ನಿರೀಕ್ಷೆ ಮಾಡ್ಬೋದು?
ಇನ್ನು ಎರಡು ತಿಂಗಳು ಸಿನಿಮಾ ರಿಲೀಸ್ ಆಗತ್ತೆ ಖಂಡಿತವಾಗ್ಲೂ. ನಾನು ಕೂಡ ವೆಯ್ಟಿಂಗಲ್ಲಿದ್ದೀನಿ. ಈಗಾಗಲೇ ಟ್ರೈಲರ್ ಮುಟ್ಟಿದೆ ಅಂತ ಕಾಣುತ್ತೆ ಎಲ್ಲರಿಗೂ.
ಉಳಿದ ಭಾಗದ ಚಿತ್ರೀಕರಣದ ಪ್ಲಾನ್ ಎಲ್ಲ ಹೇಗಾಗಿದೆ?
ಬರೋ ವಾರದಲ್ಲಿ ನಡೆಯುತ್ತೆ, ಬರೋ ವಾರ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ಫೈನಲಿ ಆಗಿ ಜನರು ಕೇಳ್ತಾ ಇರುವಂತ ಒಂದು ಪ್ರಶ್ನೆ ಏನಂದ್ರೆ, ದುನಿಯಾ ವಿಜಯ್ ಅವ್ರ ಕಡೆಯಿಂದ ಅನಿಲ್ ಉದಯ್ ಅವ್ರ ಫ್ಯಾಮಿಲಿಗೆ ಏನಾಗ್ತಿದೆ ಅಂತ, ಏನೆಲ್ಲ ವ್ಯವಸ್ಥೆಗಳಾಗಿದೆ?
ಖಂಡಿತವಾಗ್ಲೂ ಅದು ನಮ್ಮ ಸಿನಿಮಾ ರಿಲೀಸ್ ಆಗಲಿ, ಅದನ್ನೊಂದು ದಿವಸ ನಾವು ಮಾತಾಡ್ತೀವಿ.
ಓಕೆ, ಕನಕ ಅನೌನ್ಸ್ ಆಗಿದೆ, ಕನಕ ಚಿತ್ರದ ಬಗ್ಗೆ ಹೇಳಿ.
ಕನಕ ಇನ್ನೇನು ಜಾ ಆದಷ್ಟು ಜಲ್ದಿನೇ ಶುರುವಾಗುತ್ತೆ. ಮುಂದಿನ ತಿಂಗಳಿಂದ ಚಿತ್ರೀಕರಣ ಸ್ಟಾರ್ಟ್ ಮಾಡ್ತೀನಿ. ಮಾಸ್ತಿ ಗುಡಿದ ಎರಡು ದಿವಸ ಶೂಟಿಂಗ್ ಇದೆ, ಅದನ್ನು ಮುಗಿಸಿ ಸ್ಟಾರ್ಟ್ ಮಾಡ್ತೀನಿ.
Okay sir, thank you, all the best.
Thank you ಮಾ, thank you very much.
ಇದಷ್ಟು ವಿಜಯ್ ಅವರ ಮಾತಾಗಿತ್ತು. ಈ ಬರ್ತಡೆ ಮಾತ್ರ ಅಷ್ಟೇ ಅಲ್ಲ, ಮುಂದಿನ ಬರುವಂತಹ ಎಲ್ಲಾ ಬರ್ತಡೆಗಳು ಅನಿಲ್ ಮತ್ತು ಉದಯ್ ಅವರಿಗೆ ಸಮರ್ಪಣೆ ಅನ್ನೋದು. ಕ್ಯಾಮ್ರಾಮನ್ ನಾಗನಗೌಡ ಜೊತೆ ಪವಿತ್ರ, ಟಿವಿ ನೈನ್, ಬೆಂಗಳೂರು.